ಹಾಯ್ ಹಲೋ ಫ್ರೆಂಡ್ಸ್, ಬನ್ನಿ ಇವತ್ತಿನ ಆಸೆ ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ಸೂರ್ಯ ಕುಡ್ಕೊಬಂದು ಎಲ್ಲರ ಹತ್ರ ಮಾತಾಡ್ತಾ ಇರ್ತಾನೆ. ಅದೇ ಟೈಮಿಗೆ ಈ ಕಡೆ ರವಿ ಬರ್ತಾನೆ. ಎಲ್ಲೋ ಮೈಕಮ್ಮನ ಕರಿ ಚೆನ್ನಾಗಿರುತ್ತೆ ಅಂದಾಗ, ಇಲ್ಲ ಅದು ಯಾವುದೋ ಡಬ್ಬಿಂಗ್ ಹೋಗಿದ್ದಾಳೆ, ಇನ್ನೂ ಬಂದಿಲ್ಲ, ಯಾಕೋ ಸೂರ್ಯ ಈ ಥರ ಕುಡ್ಕೊಂಬಂದಿದ್ದೆ, ಏನಾಯಿತು ಅಂದಾಗ, ಮೋಸನಪ್ಪ ಮೋಸ ಆಗೋಗಿದೆ ನನ್ನ ಹೆಂಡ್ತಿಯಿಂದ, ನನಗೆ ತುಂಬ ಮೋಸ ಆಗಿದೆ, ಅದು ಮನ್ಸಿಗೆ ನೋವಾಗಿ ಕುಡ್ಕೊಂಬಂದಿದ್ದೀನಿ ನಾನು ಅಂತಾರೆ. ಅದಕ್ಕೆ ಅತ್ತಿಗೆ ಏನು ಮಾಡೋಕ್ಕಾಗುತ್ತೆ, ಅತ್ತಿಗೆ ಜಾಗದಲ್ಲಿ ನಿಂತು ಯೋಚನೆ ಮಾಡು, ಅವ್ರ ಜಾಗದಲ್ಲಿ ನಿಂತು ಯೋಚನೆ ಮಾಡಿದಾಗ ನಮಗೆ ಗೊತ್ತಾಗೋದು ಅಂಥೇಳಿ ಅಂತಾರೆ. ಅದಕ್ಕೆ ಈ ಕಡೆ ಇಲ್ಲಪ್ಪ ಇಲ್ಲ ಇಲ್ಲ, ತುಂಬ ದೊಡ್ಡ ಮೋಸ ಮಾಡಿಬಿಟ್ಲು, ಅದು ರಿಜಿಸ್ಟ್ರ್ ಮ್ಯಾರೇಜ್ ಮಾಡಿದ್ದಾಳೆ, ನನಗೆ ಅಲ್ಲಿ ಅರುಣ್ ಎರಡನೇ ಮದುವೆ ಅಂತಂದಾಗ ಅವನು ಕೂತಿನ ಪಟ್ಟಿಗೆ ಇಟ್ಕೊಂಬಂದು ನಾನು ಹೊಡೆಯೋಕ್ಕೆ ಹೊಡೆದೆ, ಆದರೆ ಯಾವುದೇ ಕಾರಣಕ್ಕೂ ನನಗೆ ಈ ಥರ ಆಗಿದೆ ಅಂದ್ಕೊಂಡಿರಲಿಲ್ಲ, ಅವನು ಎರಡನೇ ಮದುವೆ ಕನಕನಾಗಿದ್ದೀನಿ ಅಂತ ತಕ್ಷಣ ನನಗೆ ಹೃದಯ ಒಡೆದೊಂದಂಗೆ ಆಗೋಯ್ತು ಗೊತ್ತಾ ನನಗೆ ಅಂತೇಳಿ ಈ ಕಡೆ ಸೂರ್ಯ ಅಂತಾನೆ. ಅದೇ ಟೈಮಿಗೆ ಈ ಕಡೆ ರಂಗನಾಥು ಏನು ಮಾತಾಡ್ದಿರೇ ಸೈಲೆಂಟಾಗಿ ನಿಂತ್ಕೊಂಡಿರ್ತಾನೆ. ಸರಿ ಸೂರ್ಯ ಆಯಿತು, ಈಗ ಏನು ಮಾಡೋಕ್ಕಾಗುತ್ತೆ ಅಂತ ಹೇಳ್ತಾನೆ. ಈ ಕಡೆ ಮನೋಜ ಹ್ಞೂ ಆ ಕೆಲ್ಸಕ್ಕೆ ಬಂದರೆ ಸೂರ್ಯ ಒಬ್ಬನಿಗೆ ಮರ್ಯಾದೆ ಹೋಗಿಲ್ಲ, ನಮಗೆಲ್ರಿಗೂ ಸೇರಿ ಮರ್ಯಾದೆ ಹೋಗಿದೆ, ಎಲ್ಲರ ಮುಂದೆ ನಮ್ಮ ಮಾನ ಮರ್ಯಾದೆ ತೆಗೆದುಬಿಟ್ಲು ಆ ಮೀನಾ ಅಂತೇಳಿ ಈ ಕಡೆ ಮನೋಜ ಅಂತಾನೆ. ಈ ಕಡೆ ಸೂರ್ಯನೂ ಸಹ ಹೌದು ನನಗೊಂದು ಮಾತು ಹೇಳ್ಬೋದಿತ್ತು, ಅವಳು ನಂಗೆ ತುಂಬಾ ಯಾಮಾರಿಸ್ಬಿಟ್ಲು, ತುಂಬಾ ಮನಸ್ಸಿಗೆ ನೋವಾಗ್ತಿದೆ ನನಗೆ, ಯಾವುದೇ ಕಾರಣಕ್ಕೂ ಅವಳು ಈ ಮನೆಗೆ ಬರಬಾರ್ದು, ಅವಳನ್ನ ನಾನು ಹೆಂಡ್ತಿಯಾಗಿ ಒಪ್ಕೊಳ್ಳೋದಕ್ಕೆ ನನ್ನ ಹೆಂಡ್ತಿಯಾಗಿ ಬರೋದಕ್ಕೆ ನಾನು ಒಪ್ಕೊಳ್ಳೋದೇ ಇಲ್ಲ ಅಂತ ಹೇಳಿ ಅಂತಾರೆ. ಅದೇ ಟೈಮ್ಗೆ ಈ ಕಡೆ ಮೀನಾ ಸೌಂಡ್ ಕೇಳಿಸುತ್ತೆ. ಮೀನಾ ಮಾತಾಡ್ತಾಳೆ, ಇದು ಯಾರಿದು ಅಶರೀರವಾಣಿ ಕೇಳಿಸ್ತಾ ಇದೆ, ಯಾವ ಎಲ್ಲಿರ್ಬೋದು ಎಲ್ಲಿರ್ಬೋದು ಅಂತಾಳೆ. ಅದೇ ಟೈಮ್ಗೆ ಈ ಕಡೆ ತಿರುಗೋಷ್ಟರಲ್ಲಿ ಮೀನಾ ಬಂದು ನಿಂತ್ಕೊಂಡಿರ್ತಾಳೆ. ನೀನೇನಕ್ಕೆ ಬಂದೆ, ನೀನು ಯಾರೇ ಬರೋ ಕೇಳಿರೋದು, ನೀನು ಯಾರಿಗೆ ಮನೆ ಒಳಗಡೆ ಬರೋ ಕೇಳಿರೋದು ಅಂಥೇಳಿ ಅಂತಾರೆ. ರೀ ನಿಮ್ಮನ್ನು ಕ್ಷಮೆ ಕೇಳಿ ಹೋಗೋಣ ಅಂಥೇಳಿ ಬಂದೆ ರೀ, ತಪ್ಪಾಯಿತು ರೀ, ನನಗೆ ಕ್ಷಮಿಸ್ಬಿಡಿ, ನಾನು ಬೇಕು ಅಂತ ಮಾಡಿಲ್ಲ ರೀ ಅಂಥೇಳಿ ಅಂತಾರೆ. ತಪ್ಪಾಯಿತಾ, ನೀನು ಮಾಡಿರೋ ತಪ್ಪಿಗೆ ನನ್ನ ಹತ್ರ ಕ್ಷಮೆನೇ ಇಲ್ಲ ಅಂತ ಹೇಳಿ ಈ ಕಡೆ ಸೂರ್ಯ ಅಂತಾನೆ. ಅದೇ ಟೈಮಿಗೆ ಈ ಕಡೆ ಅಲ್ಲ ಕಣೋ, ಅತ್ತಿಗೆನ ಯಾಕೆ ಆ ಥರ ಬೈತಾ ಇದೆಯಾ, ಅತ್ತಿಗೆ ಏನು ತಪ್ಪು ಮಾಡಿದ್ರು, ಅವ್ರು ಲವ್ ಮಾಡಿದ್ದಾರೆ ಅದಕ್ಕೆ ಮದುವೆ ಮಾಡಿದ್ದಾರೆ, ಅತ್ತಿಗೆ ಏನು ಮಾಡೋಕ್ಕಾಗ್ತೈತೆ, ಕನಕನ ಪೊಲೀಸನ್ನು ತುಂಬ ಇಷ್ಟಪಡ್ತಾಯಿದ್ರು ಅಂತಂದ್ಬಿಟ್ಟು ಅವರು ರಿಜಿಸ್ಟರ್ ಮ್ಯಾರೇಜ್ ಮಾಡಿದ್ದಾರೆ ಅಷ್ಟೇ, ಅದೇನೋ ದೊಡ್ಡ ಇದು ಮಾಡಿದ್ದಾರೆ ಅನ್ನೋ ಥರ ಮಾತಾಡ್ತಾ ಇದ್ದೀರಾ ಅಂತೇಳಿ ಅಂತಾರೆ. ಅದೇ ಟೈಮ್ಗೆ ಈ ಕಡೆ ರೋಹಿಣಿ ಗಂಡನಿಗೆ ಗೊತ್ತಿಲ್ದಿರೇ ನೀವು ರಿಜಿಸ್ಟರ್ ಮ್ಯಾರೇಜ್ ಮಾಡೋದು ತಪ್ಪಲ್ವಾ, ಆಗಿದ್ದಾಯಿತು ಸರಿ, ಗಂಡನಿಗಾದ್ರೂ ಒಂದು ಮಾತು ಹೇಳಬೇಕಿತ್ತಲ್ವಾ ಅಂತೇಳಿ ಅಂತಾರೆ. ಅದಕ್ಕೆ ಈ ಕಡೆ ರವಿ ಏನು ಅತ್ತಿಗೆ ತುಂಬ ದೊಡ್ಡ ಫ್ರಾಡ್ ಕೆಲಸ ಮಾಡಿದ್ದಾರೆ ಅನ್ನೋ ಥರ ಮಾತಾಡ್ತಿದ್ದೀರಲ್ಲ ಅತ್ತಿಗೆ, ಅಂತ ಕೆಲಸ ಏನು ಮಾಡಿದ್ದಾರೆ ಅವರು ಅಂತೇಳಿ ಅಂತಾರೆ ಅಂತ ಈ ಕಡೆ ರವಿ ಅಂತಾನೆ. ಅದೇ ಟೈಮ್ಗೆ ಈ ಕಡೆ ಮನೋಜನು ಸಹ ಸೂರ್ಯ ನನ್ನ ಫ್ಯಾಮಿಲಿ ನನ್ನ ಫ್ಯಾಮಿಲಿ ಅಂತಿದ್ದ, ಫ್ಯಾಮಿಲಿಗೋಸ್ಕರ ಎಲ್ಲ ಏನೇನು ಮಾಡ್ದ, ಆದರೆ ಆ ಫ್ಯಾಮಿಲಿಯವರು ಅವನಿಗೋಸ್ಕರ ಈ ಸೂರ್ಯನೇ ಬಿಟ್ಬಿಟ್ರು, ಇವನ್ನ ಚೆನ್ನಾಗಿ ಬಳಸ್ಕೊಂಡ್ರು, ಅವ್ನು ಪೊಲೀಸು ಅವ್ನು ಬಂದ, ಇವನು ಹೆಂಗಿದ್ರು ಕ್ಯಾಬ್ ಡ್ರೈವರ್ ಅಲ್ಲ, ಇವನ ಹತ್ರ ನಮಗೇನು ಕೆಲಸ ಅಂತೇಳಿ ಅವ್ರನ್ನ ಹಿಡ್ಕೊಂಡು ಇವನ್ನ ಬಿಟ್ಬಿಟ್ಟ ಅಂಥೇಳಿ ಮಾತಾಡ್ತಾರೆ. ಈ ಕಡೆ ಮೀನಾ ಯಾವ್ದ್ಯಾವ್ದಕ್ಕೂ ಯಾವ್ದ್ಯಾವ್ದೋ ಹೋಲಿಸಿ ಮಾತಾಡಬೇಡಿ, ಸೈಲೆಂಟಾಗಿರಿ ಅಂತ ಹೇಳಿ ಈ ಕಡೆ ಮೀನಾನು ಸಹ ಅವ್ರು ಅನ್ನೋದ್ರಲ್ಲಿ ಏನು ತಪ್ಪಿದೆ ಅಂತ ಹೇಳಿ ಅಂತಾರೆ. ಈ ಕಡೆ ಸೂರ್ಯನೂ ಸಹ ನೀನು ಯಾವುದೇ ಕಾರಣಕ್ಕೂ ನನ್ನ ಹೆಂಡ್ತಿಯಾಗಿ ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿ ಅಂತಾರೆ. ಈ ಕಡೆ ಶಾಂತಿ ಹೌದು, ಯಾವ ಥರ ಹೆಂಗೆ ತಾನೇ ಒಪ್ಕೊತಾನೆ ಅವನು, ಅಷ್ಟು ಜನದ ಮುಂದೆ ಅವ್ನಿಗೆ ಅವಮಾನ ಮಾಡಿಬಿಟ್ಟು ಇವಾಗ ಬಂದು ಕ್ಷಮೆ ಕೇಳಿಬಿಟ್ರೆ ಹೆಂಗೆ, ಅವನಿಗೆ ಆಗಿದ್ದ ಅವಮಾನ ಮತ್ತೆ ರಿಟರ್ನ್ ಬಂದ್ಬಿಡುತ್ತೆ ಅಂದಾಗ ಈ ಕಡೆ ಸೂರ್ಯ ನೋಡ್ದ ಸಕ್ಕರೆ, ಇಷ್ಟು ದಿನ ನನ್ನ ಪರವಾಗಿ ಮಾತಾಡ್ತಾನೆ ಇರಲಿಲ್ಲ, ಇವಾಗ ನನ್ನ ಪರವಾಗಿ ಒಳ್ಳೆ ಒಳ್ಳೆ ಪಾಯಿಂಟ್ ಆಗ್ತಾ ಇದೆಯಾ ಸಕ್ಕರೆ, ಹಾಗೆ ಮಾತಾಡು ಸಕ್ಕರೆ ಅಂತ ಹೇಳಿ ಈ ಕಡೆ ಸೂರ್ಯನು ಅಂತಾನೆ. ಈ ಕಡೆ ಮೀನಾ, ಮಾವ ನಾನು ತುಂಬ ತಪ್ಪಾಯಿತು, ದೊಡ್ಡ ತಪ್ಪಾಯಿತು ಮಾವ, ನನಗೆ ಕ್ಷಮಿಸ್ಬಿಡಿ ಅಂತೇಳಿ ರಂಗನಾಥ್ ಕಾಲ್ನ ಹಿಡ್ಕೊತಾಳೆ. ಈ ಕಡೆ ಸೂರ್ಯ, ಅಪ್ಪ ಪ್ಲೀಸ್ ಅಪ್ಪ, ನೀನು ತುಂಬ ಒಳ್ಳೆ ಮನಸ್ಸಿರೋನು, ಯಾವುದೇ ತಪ್ಪು ಮಾಡಿದ್ರು ಕ್ಷಮಿಸ್ಬಿಡ್ತೀಯ, ಅವಳು ಮಾತ್ರ ಕ್ಷಮಿಸ್ಬೇಡಪ್ಪ, ದಯವಿಟ್ಟು ನನ್ನ ಮನಸ್ಸಿಗೆ ತುಂಬಾ ನೋವಾಗಿದೆ ಅಪ್ಪ, ನನ್ನ ಜಾಗದಲ್ಲಿ ನಿಂತು ನೀನು ಯೋಚನೆ ಮಾಡು, ಗಂಡನಾಗಿ ಒಂದು ಮಾತು ನನಗೆ ಹೇಳ್ದೆ ಇವಳಿಂಥ ಕೆಲಸ ಮಾಡಿದ್ದಾಳೆ, ನಾನು ಅಂತ ಅಷ್ಟು ದೊಡ್ಡ ಕಲ್ಲು ಹೃದಯನಪ್ಪ, ಕ್ಷಮಿಸ್ಬೇಡ ಯಾವುದೇ ಕಾರಣಕ್ಕೂ, ಹೋಗು ಫಸ್ಟು ಮನೆಯಿಂದ ಆಚೆ ಅಂತ ಹೇಳಿ ಈ ಕಡೆ ಮೀನಾನು ಅಂತಾನೆ. ಸರಿ ಆಯಿತು ಮಾವ, ನಾನು ಅವ್ರ ಹತ್ರ ಕ್ಷಮೆ ಕೇಳ್ಬಿಟ್ಟು ಹೋಗೋಣ ಅಂತ ಹೇಳಿ ನಾನು ಮನೆಗೆ ಬಂದೆ ಮಾವ, ಪರವಾಗಿಲ್ಲ ಇರಲಿ ಅಂತೇಳಿ ಅಂತಾರೆ. ಇದಕ್ಕೆ ರಂಗನಾಥ್, ನೀನು ಏನಮ್ಮ ಅವ್ನು ಮಾತಾಡ್ದಂಗೆ ಮಾತಾಡ್ತಾ ಇದೀಯ ಅಂದಾಗ, ಇಲ್ಲ ಮಾವ ಪರವಾಗಿಲ್ಲ, ನಾನು ನಿಮ್ಮ ಹತ್ರ ಕ್ಷಮೆ ಕೇಳೋಕೆ ಅಂತ ಬಂದಿದ್ದ ಕೆಲಸ ಆಯ್ತಲ್ಲ ಮಾವ, ನಾನು ಇನ್ನು ಹೊರಡ್ತೀನಿ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಅವ್ರನ್ನ ನಾನು ಬಿಟ್ಕೊಡೋದಿಲ್ಲ, ಖಂಡಿತವಾಗ್ಲೂ ಅವರೇ ಬಂದು ನನ್ನನ್ನು ಕರ್ಕೊಂಡು ಹೋಗ್ತಾರೆ ಅನ್ನೋ ನಂಬಿಕೆ ನನಗಿದೆ, ಮಾತುಗೆ ಮುಂಚೆ ನಾನು ಹೆಂಡ್ತಿ ಹೆಂಡ್ತಿ ಅಂತ ಇದ್ದಾರೆ, ಅವ್ರಿಗೆ ನನ್ನ ಮೇಲೆ ಪ್ರೀತಿ ಖಂಡಿತವಾಗ್ಲೂ ಇದೆ ಅಂದಾಗ ಡೈಲಾಗು ಡೈಲಾಗ್ ಹೇಳ್ತಾ ಇದೆಯಾ, ಸೆಂಟಿಮೆಂಟಲೆಲ್ಲ ಹೊಡಿತಾ ಇದೆಯಾ, ಯಾವುದೇ ಕಾರಣಕ್ಕೂ ನಾನು ನಿನ್ನ ಹತ್ರಕ್ಕೆ ಬರೋದಿಲ್ಲ, ನೀನು ನಾನು ಕರ್ಕೊಂಡು ಬರೋದಿಲ್ಲ ಹೋಗೆ ಅಂತೇಳಿ ಈ ಕಡೆ ಸೂರ್ಯನೂ ಸಹ ಅಂತಾನೆ. ಸರಿ ಆಯಿತು ಅಂತೇಳಿ ಮೀನಾನು ಸಹ ಅಲ್ಲಿಂದ ಹೊರಡ್ತಾಳೆ. ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಕಣ್ಣಲ್ಲಿ ನೀರು ಹಾಕ್ಕೊಂಡು ಮನೆಯಿಂದ ಆಚೆ ಮೀನಾ ಹೋಗ್ತಾಳೆ. ಈ ಕಡೆ ಹುಡುಗ ಹುಡುಗಿ ಮೀನಾ ಅವ್ರ ತಾಯಿ ಮನೆಗೆ ಹೋದಾಗ ಅಲ್ಲಿ ಯಾವ ರೀತಿ ಶಾಸ್ತ್ರ ಸಂಪ್ರದಾಯ ಇದೆ ಆ ಶಾಸ್ತ್ರ ಶುರು ಮಾಡಿರ್ತಾರೆ. ಈ ಕಡೆ ಇಬ್ಬರಿಗೂ ಆರತಿ ತೆಗೆದ್ಬಿಟ್ಟು, ಏನಪ್ಪ ನಿಮ್ಮ ನಿಕ್ನೇಮ ಎಲ್ಲ ಏನಿಲ್ವಲ್ಲ ಅಂದಾಗ, ಇಲ್ಲ ಹುಡುಗ ಹುಡುಗಿ ಒಬ್ರಿಗೊಬ್ರು ಪ್ರೀತಿ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತವಾಗ್ಲೂ ಒಂದಲ್ಲ ಒಂದು ಹೆಸರು ಇಟ್ಕೊಂಡೇ ಇರ್ತಾರಲ್ವಾ, ಏನು ಹೆಸರು ಇಟ್ಕೊಂಡಿದ್ದೀರಾ ಅಂತೇಳಿ ಕೇಳ್ತಾರೆ. ಇವ್ರು ಇದ್ಕೊಂಡು ಇಲ್ವಲ್ಲ, ಆ ಥರ ಯಾವುದೇ ರೀತಿಯಾದ ನಿಕ್ನೇಮ್ ನಾವು ಇಟ್ಕೊಂಡಿಲ್ಲ ಅಂತೇಳಿ ಒಬ್ರಿಗೊಬ್ರು ಮುಖ ನೋಡ್ಕೊಂಡು ನಾಚ್ಕೊತಾರೆ. ಯಾವುದಾದ್ರೂ ಒಂದು ಹೆಸರು ಇದ್ದೇ ಇರುತ್ತೆ ಹೇಳಿ ಅಂತ ಅಂದಾಗ ಈ ಕಡೆ ಕನಕ ತುಂಬಾ ಯೋಚನೆ ಮಾಡಿ ಸರಿ ಪೊಲೀಸಪ್ಪ ಅಂತ ಹೇಳಿ ಅಂತಾರೆ. ಈ ಕಡೆ ಅರುಣ್ಗೆ ಸರಿ ಕನಕ ಹೇಳಿದಾಯಿತು, ನೀವೇ ಹೇಳಿ, ನೀವು ಕನಕ ಹಾಸ್ಪಿಟಲ್ ವರ್ಕ್ ಮಾಡ್ತಾ ಇದ್ದಾಳಲ್ಲ, ನೀವು ಏನಂತ ಕರಿತೀರಾ ಅವ್ರನ್ನ ಅಂತ ಹೇಳಿ ಈ ಕಡೆ ಅರುಣ ಕೇಳ್ತಾರೆ. ನಾನು ಯಾವುದೇ ರೀತಿಯಾದ ಹೆಸರಿಟ್ಟಿಲ್ಲ ಅಂತಾರೆ. ಕನಕ ಹೇಳ್ದಂಗೆ ನೀವು ಯಾವ್ದಾದ್ರು ಹೇಳಿ, ಇದೇ ಜಾಗದಲ್ಲಿ ನಮ್ಮ ಸೂರ್ಯಣ್ಣ ಇದ್ದಿದ್ದರೆ ಅಕೌಂಟೆಂಟ್ ಆಗಿದ್ದರೆ ಏನಾದರೂ ಒಂದು ಹೇಳ್ತಾಯಿದ್ರು, ನೀವು ಹೇಳೋಕ್ಕಾಗೋದಿಲ್ವಾ ಅಂತ ಹೇಳಿ ಈ ಕಡೆ ಅರುಣ ರೇಗಿಸ್ತಾರೆ. ಸರಿ ಆಯಿತು ಅಂತ ಹೇಳಿ ಅರುಣು ಸಹ ಯೋಚನೆ ಮಾಡ್ತಾ ಇರ್ತಾನೆ. ಅದೇ ಟೈಮಿಗೆ ಅವ್ರ ಫ್ರೆಂಡ್ಸ್ ಎಲ್ಲ ರೇಗ್ಸೋಕ್ಕೆ ಶುರು ಮಾಡ್ತಾರೆ. ನೀವು ಹಾಸ್ಪಿಟಲ್ ವರ್ಕ್ ಮಾಡ್ತಾ ಇದ್ದಾಳೆ ಅಂತ ಅಂದ್ಬಿಟ್ಟು ಸಿಸ್ಟರ್ ಅಂತ ಕರೆದು ಬಿಡೀರಾ ಅಂತ ಹೇಳಿ ಅಂತಾರೆ. ಸಿಸ್ಟರ್ ಅಂತ ಏನಕ್ಕೆ ಕರೀಲಿ ನಾನು, ಅವರು ಅಕೌಂಟೆಂಟ್ ಅಲ್ವಾ, ಅಡ್ಮಿನ್ ಅಲ್ವಾ ಕೆಲಸ ಮಾಡಿರೋದು, ಲಕ ಲಕ ಕನಕ ಅಂತ ಹೇಳಿ ಕರಿತೀನಿ ಅಂತೇಳಿ ಅಂತಾರೆ. ಅದಕ್ಕೆ ಇವರೆಲ್ಲರೂ ನಗ್ತಾ ಇರ್ತಾರೆ. ಸರಿ ಆಯಿತು ಬನ್ನಿ ಅಂತ ಹೇಳಿ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರನ ಕಂಪ್ಲೀಟ್ ಮಾಡ್ಕೊತಾರೆ. ಹುಡುಗ ಹುಡುಗಿ ಇಬ್ಬರು ಮನೆ ಒಳಗಡೆ ಬರ್ತಾರೆ. ಕೊನೆಗೂ ಲವರ್ಸ್ಗಳು ಮನೆ ಒಳಗಡೆ ಬಂದಿದ್ದಾಯಿತು, ಎಲ್ಲ ಒಂದು ತೊಂದರೆಗಳನ್ನು ಕಂಪ್ಲೀಟ್ ಮಾಡಿಕೊಂಡು ಅಂತೇಳಿ ಮಂಜ ಅವರಿಬ್ಬರಿಗೂ welcome ಮಾಡ್ತಾನೆ. ಈ ಕಡೆ ಕನಕ ಸುಮ್ಮನಿರು ಮಂಜ ಅಂತೇಳಿ ಕನಕ ಬೈತಾರೆ. ಅದೇ ಟೈಮ್ಗೆ ಈ ಕಡೆ ರಾತ್ರಿ ಇವ್ರಿಗೆ ಒಂದು ಮೊದಲ ರಾತ್ರಿ ಅಂತ ಏನಿರುತ್ತೆ ಆ ಶಾಸ್ತ್ರನ ಶುರು ಮಾಡಿರ್ತಾರೆ. ಈ ಕಡೆ ಅವ್ರ ತಾಯಿ ಬಂದು ಕನಕ ಯಾವುದೇ ಕಾರಣಕ್ಕೂ ಬೆಳಗ್ಗೆ ಆಗಿರೋದೆಲ್ಲ ತಲೆಗೆ ಇಟ್ಕೋಬೇಡಮ್ಮ, ಆರಾಮಾಗಿರು, ಆಗಿದ್ದೆಲ್ಲ ಆಗೋಯ್ತು, ಈ ಹೊಸ ಜೀವನ ಸ್ಟಾರ್ಟ್ ಆಗ್ತಿದೆ, ಹೋಗು ಹಾಲು ಎತ್ಕೊಂಡು ಹೋಗು ರೂಮ್ಗೆ ಅಂತ ಹೇಳಿ ಕನಕ ಅವ್ರ ತಾಯಿ ಹಾಲನ್ನು ಕೊಟ್ಟು ಹುಡುಗ ರೂಮ್ಗೆ ಕನಕನ ಕಳಿಸ್ತಾರೆ. ಈ ಕಡೆ ಕನಕ ಹಾಲನ್ನು ಎತ್ಕೊಂಡ್ಬಂದು ಕುಡೀರಿ ಅಂತ ಹೇಳ್ತಾರೆ. ಇಲ್ಲ ಇಲ್ಲ ನೀನು ಕುಡಿ ಅಂತ ಹೇಳಿದಾಗ ಸರಿ ಆಯಿತು ಅಂತೇಳಿ ಹಾಲನ್ನು ಪಕ್ಕಕ್ಕೆ ಇಡ್ತಾರೆ. ಯಾವುದೇ ಕಾರಣಕ್ಕೂ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀರ ತಾನೇ ನೀವು ಅಂತಂದಾಗ ಏನಕ್ಕೆ ಕೋಪ ಮಾಡ್ಕೊಂಡ್ಲಿ ಅಂತೇಳಿ ಅಂತಾರೆ. ಅಲ್ಲ ಅವನೇನೋ ಬುದ್ಧಿ ಇಲ್ಲ ಅಂಥೇಳಿ ಅವನು ಮಂಟಪ ಬಿಟ್ಟು ಹೋದ್ನು, ಅವನ್ನ ಕರ್ಕೊಂಬರೋಕೆ ನೀನು ಹೋಗಿದ್ದು ಅಂತೇಳಿ ಕೇಳ್ತಾರೆ. ಅದಕ್ಕೆ ನೀವು ಕೋಪ ಮಾಡ್ಕೊಂಡಿದ್ದೀರ ನನ್ನ ಮೇಲೆ ಅಂತೇಳಿ ಕನಕ ಕೇಳಿದಾಗ ಇಲ್ಲ ಇಲ್ಲ ನಾನು ಯಾಕೆ ಕೋಪ ಮಾಡ್ಕೊಂಡ್ಲಿ, ಅಲ್ಲ ಅವನು ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಹೋಗಿದ್ದಾನೆ ಅಂದರೆ ಅವನಿಂದ ನೀನು ಹೋಗಿದ್ದೀಯಲ್ಲ, ಮದುವೆ ಒಂದು ಬಟ್ಟೆಲೇ ಹೋಗಿದ್ದೀಯಲ್ಲ, ಆಸೆ ಮನೆ ಬಿಟ್ಟು ಹುಡುಗಿ ಯಾವಾಗಾದ್ರೂ ಮದುವೆ ಮನೆ ಬಿಟ್ಟು ಆಚೆ ಹೋಗ್ತಾರಾ, ಬೇರೆಯವರೆಲ್ಲ ನೋಡಿಬಿಟ್ಟು ಅರುಣ್ ಅವ್ರ ಹೆಂಡ್ತಿ ಬೀದಿ ಬೀದಿ ಥರ ಮದುವೆ ಡ್ರೆಸ್ಸಲ್ಲಿ ಓಡಾಡ್ತಿದ್ದಾರೆ ಅಂದರೆ ನನಗೆ ಎಷ್ಟು ಅವಮಾನ ಆಗುತ್ತೆ ಯೋಚನೆ ಮಾಡಿದ್ಯಾ ಅಂತೇಳಿ ಅಂತಾರೆ. ಅದಕ್ಕೆ ಹೌದು, ಆದರೆ ನಮ್ಮ ಭಾವ ಇಲ್ದಿರೇ ಈ ಮದುವೆ ಹೇಗೆ ನಡೆಯುತ್ತೆ, ನಮ್ಮ ಭಾವ ಇದ್ರೇ ಅಲ್ವಾ ನಡೆಯೋದು ಅಂತಾರೆ. ಹೌದು, ಆದ್ರೂ ನಿಮ್ಮ ಭಾವ ಎಲ್ಲದಕ್ಕೂ ನಿಮ್ಮ ಭಾವಗೆ ನಿಮ್ಮ ಭಾವ ಅಂದರೆ ಚೆನ್ನಾಗಿರೋದಿಲ್ಲ ಅಲ್ವಾ, ಅವರೂ ಸಹ ನೀವು ಎಲ್ಲದಕ್ಕೂ ನನ್ನ ಮಾತು ಮೀರ್ದೇನೆ ಮದುವೆ ಆಗ್ತಾರೆ ಅನ್ನೋದಕ್ಕೆ ಇದರಿಂದ ಆ ಥರ ಮಾಡ್ತಾಯಿದ್ದಾರೆ ಅಂದಾಗ, ಇಲ್ಲ ಇಲ್ಲ ನಮ್ಮ ಭಾವ ತುಂಬ ಒಳ್ಳೆಯವರು, ಅವರಿಲ್ಲದೆ ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಿಲ್ಲ, ನಮ್ಮ ಭಾವ ಬರ್ದೇನೂ ಸಹ ನಮ್ಮ ತಾಯಿನೂ ಸಹ ಮದುವೆಗೆ ಬರ್ತಿರಲಿಲ್ಲ, ನಮ್ಮ ಭಾವ ತುಂಬ ಒಳ್ಳೆಯವರು, ನಮಗೆ ಅಂತ ತುಂಬ ಮಾಡಿದ್ದಾರೆ ಅಂತೇಳಿ ಅಂತಾರೆ. ಹೌದು, ಆದ್ರೂ ನಿಮ್ಮ ಭಾವ ಹತ್ರ ನಿಮ್ಮ ಅಕ್ಕ ಹೇಗೆ ಇರ್ತಾರೆ, ತುಂಬ ಕಷ್ಟ ಅಲ್ವಾ, ಅವ್ರು ಯಾಕೆ ಯಾವಾಗಲೂ ಕುಡ್ಕೊಂಡು ಈ ಥರ ಮಾಡ್ತಾರೆ, ಮೊದಲು ನಿಮ್ಮ ಅಕ್ಕಗೆ ಒಂದು ಒಳ್ಳೆ ಭವಿಷ್ಯ ಕಟ್ಕೊಡ್ಬೇಕು ನಾವು ಅಂದಾಗ, ಯಾಕೆ ನಮ್ಮ ಭಾವಗೆ ಏನಾಗಿದೆ ಅಂತಂದಾಗ ನಮ್ಮ ಭಾವ ತುಂಬ ಒಳ್ಳೆಯವರು ಅಂತೇಳಿ ಅಂತಾರೆ. ಹೌದು, ಆದರೆ ಅವ್ರ ಕೆಟ್ಟ ಅಭ್ಯಾಸಗಳು ನಾನು ಹೇಳ್ತಾ ಇದ್ದೀನಿ ಅಂತೇಳಿ ಅಂತಾರೆ. ಇಲ್ಲ ಇಲ್ಲ ನಮ್ಮ ಭಾವಗೆ ಯಾವುದೇ ರೀತಿಯಾದ ಕೆಟ್ಟ ಅಭ್ಯಾಸ ಇಲ್ಲ, ಮದುವೆಗೆ ಮುಂಚೆ ಚಹಾ ಕುಡಿತಾಯಿದ್ರು, ಆದರೆ ಮದುವೆ ಆದಮೇಲೆ ಕುಡಿಯೋದಿಲ್ಲ, ಯಾವಾಗಾದ್ರೂ ಮನಸ್ಸಿಗೆ ತುಂಬ ಬೇಜಾರಾದರೆ ಮಾತ್ರ ಕುಡಿಯೋದು, ನಮ್ಮ ಭಾವಗೆ ನನ್ನಿಂದ ಮನಸ್ಸಿಗೆ ತುಂಬಾ ಬೇಜಾರಾಗಿದೆ, ಅದಕ್ಕೋಸ್ಕರ ಅವ್ರು ಕುಡಿದಿದ್ದಾರೆ ಅಷ್ಟೇ ಅಂತೇಳಿ ಅಂತಾರೆ. ಅದಕ್ಕೆ ಆಯಿತು ಈಗ ಹಾಲು ಕುಡಿ ಅಂತ ಹೇಳಿ ಕೊಡ್ತಾರೆ. ಇಲ್ಲ ನೀನು ಕುಡಿ ಅಂತ ಅಂದಾಗ ಲೇಡೀಸ್ ಫಸ್ಟ್ ಅಂತೇಳಿ ಕನಕಗೆ ಹಾಲನ್ನು ಕುಡಿಯೋಕೆ ಕೊಡ್ತಾನೆ. ಈ ಕಡೆ ಅರುಣ್ ಮನಸ್ಸೊಳಗಡೆ ನನಗಾದ ಅವಮಾನ ಯಾವುದೇ ಕಾರಣಕ್ಕೂ ನಾನು ಮರೆಯೋದಿಲ್ಲ ಸೂರ್ಯ, ನಿನಗೆ ಅದರಿಂದ ಮೂರರಷ್ಟು ನಾನು ಅವಮಾನ ಅನುಭವಿಸೋ ಥರ ಮಾಡೇ ಮಾಡ್ತೀನಿ, ಮೊದಲು ಈ ಮನೆಯವರಿಂದ ನಿನ್ನ ಸ್ಥಾನನ ಮೊದಲು ಕಿತ್ತಾಕ್ತೀನಿ, ಮೊದಲನೇ ನನ್ನ ಗುರಿ ಇದೆ, ಯಾವುದೇ ಕಾರಣಕ್ಕೂ ಮನೆಯವ್ರ ಹತ್ರನೂ ಬರೋಕ್ಕೆ ನೀನು ಸುಳಿಯೋಕೆ ಸಹ ನಾನು ನಿನ್ನ ಬಿಡೋದಿಲ್ಲ ಅಂತ ಹೇಳಿ ಈ ಕಡೆ ಅರುಣ್ ಸಹ ಮನಸ್ಸೊಳಗಡೆ ಮಾತಾಡ್ಕೊತಾ ಇರ್ತಾನೆ. ಅವರ ಒಂದು ಶಾಸ್ತ್ರ ಮೊದಲನೇ ದಿನದ ಶಾಸ್ತ್ರ ಏನಿದೆ ಆ ಶಾಸ್ತ್ರನ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ಮೀಟ್ ಮಾಡೋಣ. ಆದಷ್ಟು ನನ್ನ ವಿಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಮಾಡಿ. ಬಾಯ್ ಬಾಯ್.